Amazon Black Friday sale ಈಗ ಹೊಸ ಸ್ಮಾರ್ಟ್ಫೋನ್ ಖರೀದಿಸೋದಕ್ಕೆ ಸೂಕ್ತ ಅವಕಾಶ ಆಗಿದೆ. ಶೇಕಡ ನಲವತ್ತರವರೆಗೆ ನೀಡ್ತಾ ಇರುವಂತಹ ಭಾರಿ ರಿಯಾಯಿತಿಗಳು ಗ್ರಾಹಕರನ್ನ ಸೆಳೀತಾ ಇದೆ. ವಿಶೇಷವಾಗಿ ಒನ್ ಪ್ಲಸ್, ಸ್ಯಾಮ್ಸಂಗ್, ಐಕ್ಯೂ ಮತ್ತೆ ವಿವೋ ಹೊಸ ಮಾದರಿಗಳ ಮೇಲೆ ಹೆಚ್ಚು ಆಫರ್ಗಳು ಲಭ್ಯ ಇದೆ. ಈ ಸೇಲ್ ಸಮಯದಲ್ಲಿ ಬ್ಯಾಂಕ್ ಕಾರ್ಡ್ಗಳ ಮೂಲಕ ಹೆಚ್ಚುವರಿ ಉಳಿತಾಯ ಕೂಡ ಸಿಗೋದ್ರಿಂದ ಫೋನ್ ಅಪ್ಗ್ರೇಡ್ ಮಾಡೋದಕ್ಕೆ ಬಯಸುವವರಿಗೆ ಇದು ಡಬಲ್ ಲಾಭ. ಒನ್ ಪ್ಲಸ್ ಫಿಫ್ಟೀನ್ ಮಾದರಿಯನ್ನ ಕಡಿಮೆ ಬೆಲೆಯಲ್ಲಿ ಪಡೆದುಕೊಳ್ಳೋದಕ್ಕೆ ಇದು ಉತ್ತಮ ಸಮಯ. H D F C bank credit card ಮೂಲಕ ಆರು ತಿಂಗಳು ಅಥವಾ ಅದಕ್ಕಿಂತ ಹೆಚ್ಚಿನ ಇ ಎಂ ಐ ವಹಿವಾಟು ಮಾಡಿದ್ರೆ ನಾಲ್ಕು ಸಾವಿರ ರೂಪಾಯಿ ತಕ್ಷಣದ ರಿಯಾಯಿತಿ ಸಿಗುತ್ತೆ. ಇನ್ನು ಇ ಎಂ ಐ ಇಲ್ಲದೆ ಪಾವತಿಸಿದ್ರು ಕೂಡ ಮೂರು ಸಾವಿರದ ಐನೂರು ರೂಪಾಯಿ ರಿಯಾಯಿತಿ ಸಿಗುತ್ತೆ. ಹೊಸ ಫೋನ್ ಬೇಕಾದವರಿಗೆ ಇದು ಆಕರ್ಷಕ ಆಫರ್. ಇನ್ನು iQOO Z ten X five G phone MediaTek Dimensity ಏಳು ಸಾವಿರದ ಮುನ್ನೂರು ಪ್ರೊಸೆಸರ್ನೊಂದಿಗೆ ಪಡಿಬಹುದು. ಇದರ six G B to one twenty eight G B ರೂಪಾಂತರವನ್ನ ಹದಿಮೂರು ಸಾವಿರದ ಒಂಬೈನೂರ ತೊಂಬತ್ತೆಂಟಕ್ಕೆ ಮಾರಾಟ ಮಾಡಲಾಗ್ತಾ ಇದೆ. I S B I, I C I C I, Amazon Pay ಕಾರ್ಡ್ಗಳ ಮೂಲಕ ಪಾವತಿಸಿದ್ರೆ ಐನೂರು ರೂಪಾಯಿ ತಕ್ಷಣದ ರಿಯಾಯಿತಿ ಕೂಡ ಲಭ್ಯ ಇದೆ. ಇನ್ನು ಬಜೆಟ್ ಸೆಗ್ಮೆಂಟ್ನಲ್ಲಿ ಪರ್ಫಾರ್ಮೆನ್ಸ್ ಹುಡುಕುವವರಿಗೆ ಇದು ಒಳ್ಳೆಯ ಆಯ್ಕೆ. ಸ್ಯಾಮ್ಸಂಗ್ ಗ್ಯಾಲಕ್ಸಿ ಎಂ ಸೆವೆಂಟೀನ್ ಮಾದರಿಯನ್ನ ಈಗ ಹನ್ನೆರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತರ ಬೆಲೆಯಲ್ಲಿ ಪಡೆಯಬಹುದು. Four G B to one twenty eight G B storage ಹೊಂದಿರುವಂತ ಈ ಫೋನ್ ಆರು ವರ್ಷಗಳವರೆಗೆ ಓ ಎಸ್ ಅಪ್ಡೇಟ್ಸ್ ಅನ್ನ ಪಡೆಯುತ್ತೆ ಅಂತ ಇದರ ಮುಖ್ಯ ಆಕರ್ಷಣೆ ಆಗಿದೆ. ಇನ್ನು ಕಡಿಮೆ ಬೆಲೆಯಲ್ಲಿ ವಿಶ್ವಾಸಾರ್ಹ ಫೋನ್ ಬೇಕು ಅನ್ನುವರಿಗೆ ಇದು ಸೂಕ್ತವಾಗಿದೆ. ಇನ್ನು Vivo V sixty E five G ಫೋನ್ನ eight G B to one twenty eight G B ರೂಪಾಂತರ ಅಮೆಜಾನ್ನಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ರಿಯಾಯಿತಿ ಬೆಲೆಯಲ್ಲಿ ಲಭ್ಯ ಇದೆ. ಇನ್ನು I C I C I, Axis ಅಥವಾ ಕೋಟಕ್ ಬ್ಯಾಂಕ್ ಕಾರ್ಡ್ ಬಳಸಿ ಪಾವತಿಸಿದ್ರೆ ಹೆಚ್ಚುವರಿಯಾಗಿ ಎರಡ್ ಸಾವಿರದ ಐನೂರರ ಉಳಿತಾಯ ಸಾಧ್ಯ. ಇದರಿಂದ ಒಟ್ಟು ಬೆಲೆ ಇನ್ನಷ್ಟು ಕಡಿಮೆಯಾಗುತ್ತೆ. ಪ್ರೀಮಿಯಂ ಸೆಗ್ಮೆಂಟ್ನಲ್ಲಿ ಸ್ಟೈಲಿಶ್ ಮತ್ತೆ ಪವರ್ಫುಲ್ ಫೋನ್ ಬೇಕಾದವರಿಗೆ ಇದು ಸಂಪೂರ್ಣವಾದಂಥ ಒಂದು ಒಳ್ಳೆಯ ಆಯ್ಕೆಯಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.